ಇಂಡಿ ತಾಲೂಕಿನ ಹಿರೇಬೇವನೂರು ಗ್ರಾಮವು ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದೆ. ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಹಿರೇಬೇನೂರು ಗ್ರಾಮದ ವಾರ್ಡ್ ಕ್ರಮಾಂಕ ಐದರಲ್ಲಿ ಇಂದಿರಾನಗರದ ನಿವಾಸಿಗಳು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ ಹಾಗೂ ಅವರು ಜೀವನ ಮಾಡೋದು ತುಂಬಾ ಕಷ್ಟವಾಗಿದ್ದು, ಇಲ್ಲಿ ಸರಿಯಾಗಿ ರಸ್ತೆ, ಚರಂಡಿ ಸೇರಿದಂತೆ ಮಳೆ ನೀರು, ಗಟಾರು ನೀರು ಮನೆಗಳಿಗೆ ನುಗ್ತಿದೆ. ಈ ರಸ್ತೆ ಅಂತೂ ಹೇಳಲೇಬಾರದು, ತುಂಬಾ ಗಲೀಜಾಗಿ ಗುಂಡಿ ತೆಗ್ಗುಗಳಿಂದ ತುಂಬಿದೆ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸರಿಯಾಗಿ ಗಮನ ಹರಿಸುತ್ತಿಲ್ಲ. ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಕೂಡಲೇ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕೆಂದು ಊರಿನ ಗ್ರಾಮಸ್ಥರು ಒತ್ತಡ ಹೇರಿದ್ದಾರೆ. ಈ ಸಂದರ್ಭದಲ್ಲಿ ಮುಸ್ತಾಫ ವಾಲಿಕ, ಮಸ್ತಾನ್ ಕರೋಬೋ, ಬೀರು ಕರಜಗಿ, ಉಸ್ಮಾನ್ ಕರಬು, ಕಲ್ಲವ ಗೌಂಡಿ ಸೇರಿದಂತೆ ಗಣ್ಯರು, ಗ್ರಾಮಸ್ಥರು, ಯುವಕರು, ಮಹಿಳೆಯರು ಉಪಸ್ಥಿತರಿದ್ದರು.
ದಿನ ಹಯದ್ ಹೆಂಗ್ ಇಲ್ಲಿ ಇದು ಬರೋದ್ ಹೆಂಗ, ನಿಂದ್ರದ್ ಹೆಂಗ? ನೀರ್ ಬಂದವ್ರ ಇಲ್ಲಿ ಟೊಂಕಿಂತನ ನೀರ್ ನಿಂದಿರ್ತಾವ ಇಲ್ಲಿ. ಇದ್ರದ್ ಹಂಗ ಸರ್ ಇದು ಇದ್ರ ತೊಂಬ ಮಾತಾಡ್ತಾರ. ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಹಿರೇಬೇನೂರು ಗ್ರಾಮ ರೀ, ಇಂದಿರಾನಗರ ಇದು ಐದನೇ ವಾರ್ಡ. ನಾಲ್ಕು ಮಂದಿ ಮೆಂಬರ್ಗಳವ್ರ ಒಬ್ರು ಬಂದ್ ಒಂದಿನ ಹಯಲಿಲ್ಲ ಓಣ್ಯಾಗ. ಈ ಪರಿಸ್ಥಿತಿ ನೋಡ್ರಿ, ಇದು ಓಣಿದು ಪೂರಾ ಒಂದ್ ಹೊಲಕ್ ಒಂದ್ ಹಾದಿ ಸ- ಒಂದ್ ಹಾದಿ ಸರಿ ಇಲ್ಲ, ಒಂದ್ ಮನಿ ಸರಿ ಇಲ್ಲ. ಪೂರಾ ರಾತ್ರಿ ಬೆಳತಾನ ಮತ್ತರ್ ಕಡಿತಾವ. ಒಬ್ರು ಬಂದ್ ಕೇಳಲ್ಲ. ರಾತ್ರಿ ಬೆಳತಾನ ನೀರ್ ಹರಿತಾವ ಇವು. ನಾ ಹೊಲಕ್ ನೀರಿಲ್ಲ, ಜಾ ಹಾದಿಗೆ ಎದಕ್ಕ ನೀರಿಲ್ಲ.
तुम कर बात। पकड़ बे, अब बैठ गाड़ी।
ಕಟ್ ಮಾಡ್ರಿ, ಕಟ್.
नहीं, अभी हम आने बातें करने वाले नहीं ले अभी तुम उससे आने वहाँ तक ले पूरा जल्दी।
ಹೆಂಗ್ ದಿನ ಹೋಗೋದ್ ಬರೋದ್ ಹೆಂಗ್ರಿ ಇಲ್ಲಿ ಇದು?
ಹಾ, ಹಂಗೆ ಹೋಗೋದು, ಹಂಗೆ ಹೋಗ್ತೀವಿ. ಮತ್ತೆ ಏನ್ ಮಾಡೋದಣ್ಣ?
ನೋಡ್ರಿ ಇದು ರಾಡಿ ನೋಡ್ರಿ ಇಲ್ಲಿ. ಇದು ಹೋಗೋದ್ ಹೆಂಗ, ಬರೋದ್ ಹೆಂಗ? ಐದನೇ ವಾರ್ಡ್ ಇದು.
ಎಲ್ಲ ಎಷ್ಟೋ ಸಲ ಹೇಳಿ ಹೇಳಿ ಸಾಕಾಗಿ ಹೋಗ್ಯದ.
ಹಾ ರೀ.
ಪಂಚಾಯತಿಗೆ ಹೋಗ ಹೋಗ ಏನ್ರ ಅವ್ರೇ ಹೊರ್ಗೊಳ ನಮಗೆ.
ನೀವ್ ಹೇಳ್ರಿ ಇದ್ರ ಏನ್ರ ಹೇಳ್ರಿ.
ಏನ್ ಹೇಳ್ತಿ ಹೇಳತ್ತ ಬಾ, ಹೇಳ್ಬಾ.
ಹಿಂಗ ಆದ್ರ ನೀವು ದಿನ ಬರೋದು ಹೋಗೋದ್ ಹೆಂಗ್ರಿ ಇದು? ಪಂಚಾಯತ್ ಒಬ್ರು ಯಾರೇ ಬಂದ್ ಕೇಳ್ತಾರ?
ಸ್ವಚ್ಛ ಮಾಡಕ್ ಒಂದ್ ಈ ಕಡೆ ಏನ್ ಒಂದ್ ಒಂದ್ ರೂಪಾಯಿ ಗಲ್ಸನ ಹಾಕೋದಿಲ್ಲ. ಒಂದ್ ನೀರ ಅದು ಇದು ಮಾಡಿಟ್ರಲ್ಲ ಬಾ.
ನಿಮ್ ಮತ್ತ ಇಲ್ಲಿ ನಾಯಿ ಅದ, ಅದಕ್ಕೆ ಹೋಗಲ್ಲ ನಾವ್ ಅಂಜಿ. ಹಾ ರೀ, ಇಲ್ಲಿ ಓಣ್ಯಾಗ ಒಂದು ಹಾದಿ ಸ್ವಚ್ಛ ಇಲ್ಲ. ಇದು ಇಂದಿರಾನಗರ ಪೂರಾ ಹೊಲಸದ ಇದು.
ಆ ಮಚ್ಚರ್ ಪೌಡರ್ ಹೊಡೆದ್ರ ಅಂದ್ರ ಇದು ಎಲ್ಲ ಕ್ಲಿಯರ್ ಯಾರೇ ಆಗ್ತದ.
ನೋಡ್ರಿ ಇದು ಈ ಸಂಧಿ ನೋಡ್ರಿ, ಸಂಧಿದು ಇದು ಹೋಗೋ ಹಾದಿ, ಬರ ಹೋಗೋದ್ ಹಾದಿ. ಈ ನಮೂನಿ ಹೊಲಸಾದ್ರ ಹೋಗೋದ್ ಹೆಂಗ್ ಮಂದಿ, ಬರೋದ್ ಹೆಂಗ? ಪೂರಾ ಮನ್ಯಾಗ ನೀರ್ ಹೋತಾವ್, ರಾತ್ರಿ ಬೆಳ್ತಾನ ಬರೀ ನೀರೇ ತೆಗೆದ್ ಮಾಡಿದ್ರ ಹೆಂಗ್ ಮುಂದ? ಮನಿ ನೋಡ್ರಿ, ಇವಾಗ ನೀರ್ ಬಂದ್ ರಾತ್ರಿ ಬೆಳ್ತಾನ ನೀರ್ ಬರ್ತಾವ ಇದ್ರಾಗ, ಪೂರಾ ನೀರ್ ಒಳಗಿಲ್ಲ ಮನ್ಯಾಗ. ಬಡವ್ರ ಮಂದಿ ಹ್ಯಾಂಗ್ ಜೀವನ ಮಾಡ್ಬೇಕಂತಾರ ನಾಗ.
ಬಂದವರೆಲ್ಲ ನೋಡಿ ಹೋಗ್ಯಾರ. ಹಾ, ಬರೇ ಮಾಡ್ತೀನಿ ಅಂತಾರ ಹೋಗ್ತಾರ, ಬರೇ ಮಾಡ್ತೀನಿ ಅಂತಾರ ಹೋಗ್ತಾರ.
ಒಂದ್ ಮಚ್ಚರ್ ಪೌಡರ್ ಹೊಡೆದಿಲ್ಲ, ಒಂದ್ ಏನು ಹೊಡೆದಿಲ್ಲ.
ಹಾ ಹಾ ಏನಿಲ್ಲ, ರಸ್ತೆ ಮಾಡ್ತಂದ್ರ ಆರ್ಸಿ ಬಂದವ್ರ ಇಲ್ಲಿ. ಇದು ಸಂಜೆ ನೀರು ಹೋಗ್ತ ಮಾಡ್ತೇವ ಅಂದ್ರ ಹಾ
ಹ್ಯಾಂಗಾರ ಹೇಳಿದ್ವಿ. ಯಾರು ಏನು ಮಾಡಿಲ್ಲ.
ನೀರ್ ಹೋಗಲ್ಲ ಆಗ್ಯಾವ. ಅವನು ಹೋಗಲ್ ತೂತ್ ಏನೇ ಇಲ್ಲ.
ಅದಕ್ಕೇನ್ ಸ್ವಚ್ಛ ಮಾಡಲ್ಲ, ಏನು ಮಾಡಲ್ಲ.
ನಾನೇ ನಾನೇ ಹುಲ್ಲು ಕಿತ್ತೇವು,
ಆ ಗಟ್ರ ನನ್ ಪೂರಾ ಒಟ್ಟು ಮನ್ಯಾಗೆ ನೀರ ಗಟ್ರ, ಆ ನಮೂನಿ ಗಟ್ರಗಳು.
ನಾನೇ ಹುಲ್ಲು ಸ್ವಚ್ಛ ಮಾಡ್ತೀನಿ. ಅವನು ಅವನು ಆ ಕಡೆದು ಈ ಕಡೆದು ನೋಡ್ತಿಲ್ಲ,
ಹ್ಮ್ ಪೂರಾ ಅಲ್ಲಿ ನೀರ್ ನಿಂತ ಇಲ್ಲಿ ತನ ನಿಂದಿರ್ತಾವ.
ನಿಂದಿರ್ತಾವ ನೀರು. ಆ
ಇಲ್ಲಿ ಮಚ್ಚರ್ ಹೊತ್ ಕಡಿತಿರ್ಬೇಕಲ್ಲ ನಿಮಗ.
ಮಚ್ಚರ್ ಕಡಿತಾವ, ಪೌಡರ್ ಹೊಡಿತಾವ, ಮೂರ್ ಹೊತ್ತಾಯ್ತು.
ನಾವು ನಾವು ಹೇಳಿ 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 ಎಲ್ಲಾರು ಹೇಳಿ ಬರೇ ಪಂಚಾಯತಿ ಬರ್ತಾರ, ಬರೇ ಪಂಚಾಯತಿ.
ಪಂಚಾಯತಿ ಹೋಗಿ ಏನ್ ಮಾಡೋದು?
ಏನ್ ಮಾಡೋದು? ಕಾಡ್ತಾರ ಊರಾಗಿರಲ್ಲ ಅವ್ರು ಪಂಚಾಯತಿ ಅವ್ರು.
ಹ್ಞೂ,
ಬರೇ ಹೋಟಿಂಗ್ ಬರ್ತಾ ಈ ಸಂಧಿಗೆ ಬರ್ತಾರ, ಹೋಟಿಂಗ್ ಬರ್ಲಿಲ್ಲ ಯಾರು ಬರ್ಲಿ ಸಂಧಿಗೆ.
ಅದೇ ಹೇಳ್ತೀನಲ್ಲ,
ನಾ ಏನ್ ಹೇಳ್ತೀನಿ, ನಾವು ಮನುಷ್ಯರೇ ಇದ್ದೇವ್ರಿ, ದಯಾ ಮಯ ಮಾಡ್ತೀವಿ ಮಾಡಿ ಅಂತೇವ್.
ಅವ್ರು ಎಷ್ಟು ಹೇಳ್ಬೇಕು ಅವ್ರಿಗೆ? ಹ್ಞೂ ಹ್ಞೂ ಮಾಡ್ತೇವೆ ಮಾಡ್ತೇವೆ ಅಂತಾರ ಅವ್ರು. ಏನ್
ಬರೇ ಮಾಡ್ತೀನಂತಾರ, ಹೋಟಿಂಗ್ ಬಂದ್ರ ಸನಿ ಬರ್ತಾರ ಅಂತಾರನ ಅಂತರ್ನಾಗ ಈಗ ಎಲೆಕ್ಷನ್ ಒಂದ್ ಸನಿ ಬಂದದ ಇಟ್ರನಾಗ.
ಹೋಟಿಂಗ್ ಬತ್ತಂದ್ರೆ ಈ ಸಂಧಿ ಬರೋದು, ಹೋಟಿಂಗ್ ಬರಲಿಲ್ಲ.
ಹೇಳಿದೆವು, ಹೇಳಿದ್ರನು ಕೇಳಿಲ್ಲ ಅವ.
ಏ ರಫೀಕ್ ರಫೀಕ್ ಎಲ್ಲಾ ಕುಂಡ್ಲಿ ಹೇಳ್ತಾರ ಅವ್ರು.
ಕಾಲ್ ಬಿದ್ದಿನ ಒಂದ್ ರಫೀಕೊಂದು. ಆ ಮಾ ಹ್ಯಾ ಮಾಡೋದು ಹೇಳ ನೋಡೋಣ.
ಇಲ್ಲ, ರಫೀಕ್ ಹೇಳು, ರಫೀಕ್ ಕುಂಡ್ಲಿ ಹೇಳ್ತಾನ. ಏನ್ ಹೇಳಿದ್ರು ಏನು ದಾರಿಲ್ಲ.
ಟಾಕಿಗ್ಯಾರ ಹೇಳ್ತಪ್ಪ ಅಂತ ಹೇಳಿನಿ, ಅದಕ್ಕನು ತಯಾರಿಲ್ಲ.